ನಾನು ಯಾರಿಗೂ ಯಾವುದೇ ಕೇಡನ್ನು ಮಾಡದೆ, ಯಾವುದೇ ಕಷ್ಟವನ್ನು ಕೊಡದೆ, ನನಗೆ ನಷ್ಟವಾದರೂ ಕೂಡ ನೀತಿವಂತನಾಗಿ ಜೀವಿಸುವುದಕ್ಕೆ ಶ್ರಮ ಪಡುತ್ತಾ ಇದ್ದೇನೆ, ತಾಳ್ಮೆಯಿಂದ ಸಹಿಸಿಕೊಳ್ಳುತ್ತಾ ಇದ್ದೇನೆ. ಆದರೂ ಕೂಡ ದೇವರು ಯಾಕೆ ನನ್ನ ಜೀವಿತದಲ್ಲೊಂದು ಬಿಡುಗಡೆಯನ್ನ ಕೊಡುತ್ತಾ ಇಲ್ಲ, ಒಂದು ಅದ್ಭುತವನ್ನ ಮಾಡುತ್ತಾ ಇಲ್ಲ, ಒಂದು ವಿಶೇಷವಾದ ಮಾರ್ಗವನ್ನ ತೆರೆಯುತ್ತಾ ಇಲ್ಲ ಎಂಬುದಾಗಿ ನೀವು ಕೇಳುವುದಾದರೆ, ದೇವರ ವಾಕ್ಯವು ಹೇಳುತ್ತದೆ, ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹು ಬಲವಾಗಿದೆ ಎಂಬುದಾಗಿ. ಅಂದರೆ ನೀತಿವಂತಿಕೆಯ ಜೊತೆಗೆ ಪ್ರಾರ್ಥನೆಯ ಬಲವು ಸೇರಬೇಕು. ಅತ್ಯಾಸಕ್ತಿಯಿಂದ ಒಂದು ವಿಷಯಕ್ಕಾಗಿ ಹೊಂದುವವರೆಗೂ ಕೂಡ ನೀವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಆಸಕ್ತಿಯನ್ನ ನೋಡುವಂಥ ದೇವರು ನಿಮ್ಮ ನೀತಿಗೆ ಸರಿಯಾಗಿ ವಿಶೇಷವಾದಂಥ ಶ್ರೇಷ್ಠತೆಗಳನ್ನು, ಆಶೀರ್ವಾದಗಳನ್ನು ಜೀವಿತದಲ್ಲಿ ಉಂಟು ಮಾಡುತ್ತಾರೆ. ಆದ್ದರಿಂದ ನೀತಿವಂತಿಕೆಯ ಜೊತೆಗೆ ಪ್ರಾರ್ಥನೆಯ ಬಲವನ್ನ ಸೇರಿಸಿಕೊಳ್ಳಿ. ದೇವರಿಂದ ವಿಶೇಷವಾದ ಮಹತ್ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಜೀವಿತದಲ್ಲಿ ಅನುಭವಿಸುತ್ತೀರಾ.